ಎಲ್ರಿಗೂ ಮಾಡರ್ನ್ ಫಾರ್ಮಿಂಗ್ ಕಡೆಯಿಂದ ನಮಸ್ಕಾರ. ಬೆಳಗ್ಗೆ ನಮ್ಮ ಊರು ಸೌಂದರ್ಯ ನೋಡಿ ಒಬ್ಬರು ಗುರುಗಳು ಹೇಳಿದ ಮಾತು ನೆನಪಾಯ್ತು.
ನಾವಿರುವಂಥ ಊರಿಗಿಂತಲೂ ಶ್ರೇಷ್ಠವಾದಂಥ ಜಗತ್ತು ಎಲ್ಲಿಯೂ ಇಲ್ಲ. ಪ್ರಭು ರಾಮಚಂದ್ರನಿಗೆ ಈ ಸುವರ್ಣ ಲಂಕೆಯನ್ನು ತಗೊಂಡು ಇರು ಇಲ್ಲೇ ಅಂತ ಹೇಳಿದ್ರು ಸಹಿತ ನಮೇ ರೋಚತೆ ಲಕ್ಷ್ಮಣ ಅಪಿ ಸುವರ್ಣಮಯೀ ಲಂಕಾ ನಮೇ ರೋಚತೆ ಲಕ್ಷ್ಮಣ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಇದು ನನ್ನನ್ನು ಆಕರ್ಷಿಸಲು ಸಾಧ್ಯವಿಲ್ಲ. ನನಗೆ ನನ್ನ ತಾಯಿ ಮತ್ತು ತಾಯ್ನಾಡು ಇವುಗಳಿಗಿಂತ ಶ್ರೇಷ್ಠವಾದ ಸ್ವರ್ಗ ಮತ್ತೊಂದಿಲ್ಲ ಅಂತ ಹೇಳಿದವನು ಪ್ರಭು ರಾಮಚಂದ್ರ.
ಈ ಮಾತು ನೆನ್ಸ್ಕೊಂಡು ನಾವು ಬಂದಿದ್ದೆ ಬನ್ನೂರಿನ ಕಿರುಗಾಲು ಸಂತೆಗೆ. ಸಂತೆದು ತುಂಬ ಫೇಮಸ್ ಏನಂದರೆ ಇಲ್ಲಿ ಬಂಡೂರು ಕುರಿಗಳು ಪ್ಯೂರ್ ತಳಿಗಳು ಸಿಗುತ್ತೆ. ಯೂಶಲಿ ಎಲ್ಲರೂ ಬನ್ನೂರು ಕುರಿ ಫೇಮಸ್ ಅಂತ ಹೇಳ್ತಾರೆ, ಆ್ಯಕ್ಚುಲಿ ಅದು ತಪ್ಪು, ಅದು ಬಂಡೂರು ಕುರಿ ಫೇಮಸ್ಸು. ನಾವು ಮಾರ್ಕೆಟ್ ಒಳಗಡೆ ಬಂದ ತಕ್ಷಣ ನಮಗೆ ಸಿಕ್ಕಿದ್ದೆ ವಾತ ಮತ್ತು ಆಡು. ಇದು ಜಾಸ್ತಿ ದೊಡ್ಡ ದೊಡ್ಡ ಬಂದಿತ್ತು ಇವತ್ತು. ಇದು ಬಂದು ಕಟಿಂಗ್ ಪರ್ಪಸ್ಸಿಗೆ ಸೇಲ್ ಮಾಡೋದಕ್ಕೋಸ್ಕರ ತಂದಿದ್ದಾರೆ. ಹಾಗೆ ನಾವು ಮುಂದೆ ನೋಡ್ತಾ ಹೋಗ್ತಾ ಹೋದರೆ ಸಾಕು ಮರಿಗಳು ಸಿಗುತ್ತೆ, ಆಮೇಲೆ ಪ್ಯೂರ್ ಬಂಡೂರು ತಳಿಗಳು ಕೂಡ ಸಿಗುತ್ತೆ. ಈ ಮಾರ್ಕೆಟ್ ಏನಂತಂದರೆ ಈ ಮನೆ ಹತ್ರ ಒಂದು ಎರಡು ಮೂರು ನಾಲ್ಕುವರೆಗೆ ಒಳ್ಳೆ ತಳಿಗಳನ್ನ ತಗೊಂಡೋಗಿ ವರ್ಷಾನುಗಟ್ಟಲೆ ಮೇಯಿಸಿ ಅದನ್ನು ಬಕ್ರೀದಿಗೆ ಏನಾದರೂ ಸೇಲ್ ಮಾಡೋರಿದ್ದರೆ ಈ ಮಾರ್ಕೆಟ್ ಅವರಿಗೆ ಸೂಕ್ತ. ಏಕೆಂದರೆ ಇಲ್ಲಿ ಒಳ್ಳೊಳ್ಳೆ ಚೆನ್ನಾಗಿರೋ ತಳಿಗಳು ಮತ್ತು ಕ್ಲೀನಾಗಿರೋ ಮರಿಗಳು ಸಿಗುತ್ತೆ. ಹಾಗೆ ಹುಡುಗನ ರೈಟ್ ಕೇಳಿದೆ,
ಏನು ಹೇಳ್ತಿದ್ದಪ್ಪ?
ಮೂವತ್ತೊಂದುವರೆ ಗುಣ.
ಮೂವತ್ತಾ?
ಒಂದೂವರೆ. ಎರಡು ಗಂಡು ಮೂರು ಹೆಣ್ಣು.
ಯಾವ ಹೆಣ್ಣು ಇವು ಮೂರಾ?
ಹಾಂ, ಇವು ಮೂರು.
ಅವೆರಡು ಗಂಡ?
ಹಾಂ.
ಮೂವತ್ತೊಂದುವರೆನಾ?
ಹಾಂ, ಗೊತ್ತಿರೋಣ. ನೈಟ್ ಬೆಂಗಳೂರಲ್ಲಿ ನಾಟಿ ಹಳ್ಳೀಲಿ ತಗೊಬಂದಿರೋದು ನಾವು.
ಓ, ತನ್ಮಾರದ ನೀವು?
ಹಾಂ, ಹಳ್ಳೀಲಿ.
ಮೂರು ಹೆಣ್ಣು ಎರಡು ಗಂಡಿಗೆ ಮೂವತ್ತೊಂದು ಸಾವಿರ ರೂಪಾಯಿ ಹೇಳಿದ್ರು. ಆ್ಯಕ್ಚುಲಿ ಅದು ಬಂಡೂರು ಕುರಿ ಅಲ್ಲ, ಅದ್ರದ್ದು ಕ್ರಾಸ್ ಬ್ರೀಡು. ಅದ್ರ ಥರನೇ ಕುಳ್ ಕುಳ್ಳಕ್ಕಿರುತ್ತೆ ಮರಿ. ಅಷ್ಟೊಂದು ಹೈಟಾಗಿ ವೆಯ್ಟ್ ಬರಲ್ಲ ಕುರಿಗಳಿಗೆ ಯಾವುದೂ. ಇವ್ರು ಬಂದು ಆ್ಯಕ್ಚು ಅವ್ರು ಹೇಳ್ದ ನಾನು ತಂದು ಮಾರೋದು ಅಂತ. ಇವರು ರೈತರ ಹತ್ರ ತೊಗೊಂಡು ಬಂದು ಇಲ್ಲಿ ಸೆಲ್ ಮಾಡೋರು. ಸ್ವಲ್ಪ ರೇಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗೆ ನಾವು ಮುಂದೆ ಬಂದಿದ್ದೆ ಸಾಕು ಅಂತ ನಾಟಿ ಕುರಿಗಳು ಕಟ್ಟಿರೋ ಕಡೆ. ಇಲ್ಲಿ ನಾವು ಬಂದು ನೋಡಿದ್ರೆ ಮರಿಗಳಿಗೆ ತುಂಬ ಚೆನ್ನಾಗಿ ರೆಡಿ ಮಾಡಿ ಟ್ರಿಮ್ ಗಿಮ್ ಎಲ್ಲ ಮಾಡಿ ತೊಗೊಂಡು ಬಂದಿದ್ದರು. ಆ್ಯಕ್ಚುಲಿ ಇವರೆಲ್ಲ ರೈತರಲ್ಲ, ರೈತರ ಹತ್ರ ಪರ್ಚೇಸ್ ಮಾಡಿ ತಂದು ಮಾರ್ಕೆಟಲ್ಲಿ ಮಾರುವಂಥವ್ರು. ಇವ್ರ ಹತ್ರ ಸ್ವಲ್ಪ ಡಿಮ್ಯಾಂಡ್ ಇರುತ್ತೆ. ಬಕ್ರೀದ್ ಬೇರೆ ನಿಯರ್ ಇರೋದ್ರಿಂದ ಮಾರ್ಕೆಟಲ್ಲಿ ಸ್ವಲ್ಪ ಡಿಮ್ಯಾಂಡ್ ಇತ್ತು ಮರಿಗಳ ರೇಟು. ನೋಡಿ ಯಾವ ರೀತಿ ಮರಿಗಳಿಗೆ ನೀಟಾಗಿ ಕಟ್ಟಿಂಗ್ ಎಲ್ಲ ಮಾಡಿಸಿದ್ದಾರೆ ಅಂತೇಳಿ. ಬಟ್ ಮರಿಗಳಂತೂ ಚೆನ್ನಾಗಿತ್ತು, ಹೈಟಾಗಿ ಒಂದೇ ಥರ. ನಾಟಿಗಳ ಮರಿ ಒಳ್ಳೆ ತಳಿನೇ ತಂದಿದ್ರು, ಹೈಟಾಗಿದ್ವು ಮರಿಗಳೆಲ್ಲ. ನೋಡವ ಇರಿ ಈ ರೈಟ್ ಏನು ಹೇಳ್ತಾರೆ ಅಂತ.
ಅವರು ಎರಡು ಮರಿಗಳಿಗೆ ಇಪ್ಪತ್ತ್ಮೂರು ಸಾವಿರ ಹೇಳಿದ್ರು. ರೈತರು ಸಾಕುವವರು ಬರೀ ಏಳುವರೆ ಸಾವಿರ ಕೇಳಿದ್ರು ಒಂದು ಮರಿನ. ಅಲ್ಲಿಗೆ ಜೊತೆ ಹದಿನೈದು ಸಾವಿರ ಆಯಿತು. ಮಾರ್ಕೆಟ್ ರೇಟ್ ಪ್ರಕಾರನೇ ಕೇಳಿದ್ರು, ಬಟ್ ಅವ್ರಿಗೆ ಕೊಡಲಿಲ್ಲ ಅಷ್ಟೇ.
ಬಿಡಿ ಯಜಮಾನ್ರೆ
ಒಂದು ಹುಡುಗ ಜೊತೆ ಇಪ್ಪತ್ತೆರಡುವರೆ ಹೇಳಿದ್ರು. ಆ್ಯಕ್ಚುಲಿ ಅದು ಬಂಡೂರು ಕುರಿ ಎಲ್ಲ, ಅದು ಕೂಡ ಕ್ರಾಸ್ ಬ್ರೀಡು. ಮತ್ತೆ ಹಂಗೇನೆ ಅವ್ರ ಹತ್ರ ಕೇಳ್ಕೊಂಡು ಮುಂದೆ ಬಂದರೆ ಅಣ್ಣವ್ರು ಹೇಳಿದ್ದು, ಯಾರೋ ಎರಡು ಮರಿ ಜೊತೆ ಕೇಳಿದ್ರು, ಇಪ್ಪತ್ನಾಲ್ಕು ಸಾವಿರ ಹೇಳಿದ್ರು. ಅದು ನಾರ್ಮಲ್ ನಾಟಿ ಕುರಿನೇ, ಇಪ್ಪತ್ನಾಲ್ಕು ಸಾವಿರಕ್ಕೆ ರೈತರು.
ದಬ್ಬ ಹಂಗ ಮಗಳು ಬಾ ಮಗಳು.
ಏನು ಹೇಳಿರಣ್ಣ? ಏನು ಹೇಳ್ತೀರ ಹೇಳಿ? ಹಾಂ, ಜೊತೆನಾ? ತುಂಬ ದೂರದಲ್ಲಿದೆಯಲ್ಲ.
ನೋಡ್ರಿ ನೋಡಿ, ಯಾವ್ದು ನೋಡ್ತಾರೆ ಬರೀ ಒಳಗೆ ಕಾಣಲ್ಲ.
ಇಲ್ಲಿ ಹಿಡ್ದು ನೋಡಿ ನೋಡಿ ಹಿಡ್ಕೊಂಡ್ ಸಡ್ಗ.
ಕೊಡ ಕೊಡ್ಬೇಡ, ಹಿಡ್ಕೊಳ.
ಹೇಳಣ್ಣ.
ಕೊಡ, ಬೆಳಕ ಬೇಡ ಬೇಡ.
ಹಾ, ನೋಡೋಣ
ಕೊಡಿ, ಅದೇ ಕೊಡ್ರಿ.
ಹೇಳಣ್ಣ ವ್ಯಾಪಾರ.
ಇಪ್ಪತ್ನಾಲ್ಕು ಕೊಡ, ಇಪ್ಪತ್ನಾಲ್ಕು.
ಯಾಕಣ ಬಾಳದ ಕೇಳೋಣ.
ಬೇಡ, ಕೊಡ್ರಿ, ನೀವು ಕೊಡ್ರಿ. ಕೊಡ್ರಿ, ನೀವು ಕೊಡ್ರಿ ಅಣ್ಣ, ಕೊಡ್ರಿ. ಅದೇ ತಗೋ ಎಲ್ಲ ಎಲ್ಲ ನೋಡ್ಕೊ, ಕೊಂಬು ಕೊಡ್ರಿ, ನೋಡ್ಕೋ. ಕೊಡ್ರಿ, ತಗೋ ಕೊಡ್ರಿ.
ರೂಪಾಯಿ ಕೊಡೋಣ ಕೇಳ್ತೀನಿ.
ಕೊಡ್ರಿ, ಹತ್ತು ರೂಪಾಯಿ ಕೊಡ್ರಿ. ಮರಿ ಎಲ್ಲಿ ಯಾವ ಬಾಯಿ ನೋಡ್ರಣ್ಣ, ಕೊಡಿ ಪದಾರ್ಥ ಮಾಡ್ಕಳ.
ಹನ್ನೆರಡುವರೆ ಕೊಡ್ತೀನಿ ನೋಡು.
ಯಾವ್ದಣ್ಣ?
ಜೊತೆ ಹಾ, ಏನು
ನಮ್ದು ಯಾವಿಲ್ಲ ಅಣ್ಣ ಅಂತ ಅಲ್ಲ, ಒಬ್ಬ ಹನ್ನೆರಡುವರೆ ಹದಿಮೂರು ಅಲ್ಲ ನೋಡೋಣ. ಅಲ್ಲ ನೋಡೋಣ, ಅಲ್ಲವಾ
ಎಷ್ಟು ಕೊಟ್ಟು? ಹದಿಮೂರು ಕೊಟ್ಟಿ ಅಣ್ಣ.
ಅಣ್ಣ? ನಡೀಣ ನಡೀಣ, ಇಲ್ಲ ನಡೀಣ.
ಹಾ, ಎಷ್ಟು ಹೇಳಿ ಅಣ್ಣ? ಹಾ.
ಒಂದು ಹುಡುಗ ಜೊತೆ ಇಪ್ಪತ್ತೆರಡುವರೆ ಹೇಳಿದ್ರು. ಆ್ಯಕ್ಚುಲಿ ಅದು ಬಂಡೂರು ಕುರಿ ಎಲ್ಲ, ಅದು ಕೂಡ ಕ್ರಾಸ್ ಬ್ರೀಡು. ಮತ್ತೆ ಹಂಗೇನೆ ಅವ್ರ ಹತ್ರ ಕೇಳ್ಕೊಂಡು ಮುಂದೆ ಬಂದರೆ ಅಣ್ಣವ್ರು ಹೇಳಿದ್ದು, ಯಾರೋ ಎರಡು ಮರಿ ಜೊತೆ ಕೇಳಿದ್ರು, ಇಪ್ಪತ್ನಾಲ್ಕು ಸಾವಿರ ಹೇಳಿದ್ರು. ಅದು ನಾರ್ಮಲ್ ನಾಟಿ ಕುರಿನೇ, ಇಪ್ಪತ್ನಾಲ್ಕು ಸಾವಿರಕ್ಕೆ ರೈತ ರೈತರು ಇಪ್ಪತ್ನಾಲ್ಕು ಸಾವಿರ ಕೊಟ್ಟು ತೊಗೊಂಡೋಗಿ ಅದನ್ನು ಸಾಕಿ ಯಾವ ರೇಟಿಗೆ ಮಾರೋಕ್ಕಾಗುತ್ತೆ?
ಹಾಗೆಯೇ ಮಾರ್ಕೆಟಲ್ಲಿ ಮಾರೋರು ಅವ್ರಿಗೆ ಬೇಕಾಗಿರೋ ಬೆಲೆ ಹೇಳ್ತಾರೆ, ತೊಗೊಳ್ಳೋರು ಅವ್ರು ತೊಗೋಬೇಕಾಗಿರೋ ಬೆಲೆ ಕೇಳ್ತಾರೆ. ಕೊಡೋದು ಬಿಡೋದು ಇವರಿಗೆ ಅವರಿಗೆ ಬಿಟ್ಟಿದ್ದಷ್ಟೇ. ಮಾರ್ಕೆಟಲ್ಲಿ ಸಂತೆಯಲ್ಲಿ ಹಿಂಗೇನೋ ನಡೆಯುತ್ತೆ ವ್ಯಾಪಾರಗಳು ತುಂಬ.
ಆ ಬನ್ನಿ ಬನ್ನಿ ಬನ್ನಿ.
ಏನ್ ಕೊಟ್ ಕಳ್ಸೋದು ಅವ್ರಿಗೆ ಫಸ್ಟ್?
ಅಯ್ಯೋ, ಅವ್ ಬ್ಯಾಡ ಅಂದ್ರೆ ಹದಿನಾರು ಸಾವಿರ ರೂಪಾಯಿ ಬ್ಯಾಡ ನನಗೆ ಇರ್ಲಿ, ನಾ ಮಾರ್ಕತ್ತೆ. ಅವನೇ ಕೇಳಿ, ಐದನೇ ಐದನೇ ಕೇಳಿ ಹಂಗೆ ನಮ್ಗೇನು ಏಳ್ನೂರು ಮಂದಿ ಕೇಳಿ ಬಂದ.
ಅವ್ರು ತಪ್ಪೇನ್ ಕೇಳಿಲ್ಲ, ಒಂದ್ ಹೆಚ್ಚು ಕಮ್ಮಿ ಆಯ್ತದೆ, ಕೇಳು ಕರೆಕ್ಟ್ ಆಗಿ. ಅವ್ರು ಕೇಳಲಿಲ್ಲ ಯಾಕೆ? ಈಗ ನಾವು ಹದಿನೈದುವರೆ ಹೇಳ್ಬಿಟ್ಟಪ್ಪ, ಅವ್ರು ಏಳು ಸಾವಿರ ಕೇಳಿದ್ರೆ
ಏನಪ್ಪ?
ಅವ್ರು ಹೇಳು ಕೇಳು.
ಏ ಕೊಟ್ಬಿಡೋದಕ್ಕಪ್ಪ ಅದ.
ಕೇಳು ಬಾಸು ನೀನ್ ಬಾಯ್ ಬಿಟ್ಟು.
ಹದಿನೈದು ಬರ್ಲಿ ಹೇಳಿಲ್ಲ ಸಾವುಕಾರ ನಾವು.
ಏಳುವರೆ ಕೊಟ್ಟಾರಂತ.
ಕೇಳಿ ಮಗ ನೀವು, ಮಡಿಕತ್ತೀರ ಓಲಿ ಇನ್ನೆಂಗೆ ಸಾವುಕಾರ, ಇನ್ನೆಂಗ್ ಮಡಿಕತ್ತೀರ? ಕೇಳಪ್ಪ ನೀ ಮಡಿಗೈತಾ ನೋಡ್ಕ ಕೇಳಿ, ಚೆಕ್ ಮಾಡ್ಕೊಳ್ಳಿ.
ಮಾತಾಡೋಣ.
ಹಂಗ ಈಗ ಕೇಳಿ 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 ಹೇಳಿದ್ರಣ್ಣ, ಹೇಳ ಹದಿನೈದುವರೆ ಹದಿನೈದು ಮಡಿಕೊಳ್ಳಿ ಅಂತ ಹೇಳಿ ಸರ್.
ಅವ್ರ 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 ಕಡೆಯವ್ರು ಮಾತಾಡೋಣ.
ಹೆಂಗ್ ಮಡಿಕಿದ್ರಣ್ಣ?
ಈ ಏಳು ಮರಿಲಿ ಎರಡು ಮರಿ ಚಳ್ಳೆ ಇತ್ತು, ಇನ್ನು ಐದು ಮರಿ ಚೆನ್ನಾಗಿದ್ವು. ಅವ್ರು ಏಳು ಮರಿನೂ ತೊಗೋತೀನಿ ಜೊತೆ ಹದಿನೈದುವರೆ ಸಾವಿರ ರೂಪಾಯಿ ನನಗೆ ಕೇಳಿದ್ರು. ಬಟ್ ಇವ್ರು ಕೊಡೋಕ್ಕೆ ರೆಡಿ ಆಗಲಿಲ್ಲ. ಕೊನೇಲಿ ವ್ಯಾಪಾರ ಅವರಿಗೆ ಆಗುತ್ತೆ. ಕೊನೆವರೆಗೂ ವೀಡಿಯೋ ನೋಡಿ, ಕೊನೆಗೆ ಅವ್ರಿಗೆ ವ್ಯಾಪಾರ ಆಗುತ್ತೆ, ಏನು ರೇಟ್ಗೆ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಹೀಗೆ ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಹೊರಟಿದ್ದೆ ನಾವು ಹೊರಟಿದ್ದೆ ಬಂಡೂರು ಕುರಿ ಇರೋ ಕಡೆಗೆ. ಬಂಡೂರು ಕುರಿಗಳಂತೂ ಸುಮಾರು ಬಂದಿತ್ತು, ಅದರಲ್ಲಿ ಮಿಕ್ಸ್ ಬ್ರೀಡ್ಗಳು ಇತ್ತು ಸಿಕ್ಕಾಪಟ್ಟೆ. ಮಿಕ್ಸ್ ಬ್ರೀಡ್ ಅಂದರೆ ನಾಟಿ ಕುರಿ ಜೊತೆ ಬಂಡೂರು ಕುರಿ ಕ್ರಾಸಿಂಗ್ ಮಾಡಿ ತೆಗ್ದಿರ್ತಾರೆ. ಎಲ್ಲ ಪ್ಯೂರ್ ಬಂಡೂರೇ ಇರಲಿಲ್ಲ, ಎರಡೂ ಇತ್ತು. ಬಟ್ ಆದರೆ ಸ್ವಲ್ಪ ರೇಟ್ ಅಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಮರಿಗಳು. ಹಾಗೆ ಮುಂದೆ ಬಂದರೆ ಎರಡು ಬಂಡೂರು ಕುರಿಗೆ ಹೂವಿನಾರ ಎಲ್ಲ ಹಾಕಿ ಅದ್ರದ್ದು ಗತ್ತೆ ಬೇರೆ ಲೆವೆಲ್ಲು. ಹಾಗೆ ಮೇಲೆ ಬಂದೆ ಇನ್ನೂ ಚಿಕ್ಕ ಚಿಕ್ಕ ಮರಿಗಳೆಲ್ಲ ಬಂದಿತ್ತು. ಇಲ್ಲಿ ಎರಡು ತಿಂಗಳು ಮರಿಗಳೆಲ್ಲ ತಂದಿದ್ದರು. ಬಟ್ ಅದನ್ನೆಲ್ಲ ಪರ್ಚೇಸ್ ಮಾಡಿ ಸಾಕಕ್ಕೆ ಹೋದರೆ ಅದಿಷ್ಟು ಬೇಗ ಏಳಿಗೆ ಆಗಲ್ಲ. ಮತ್ತು ಹಾಗೆ ಇನ್ನೇನು ಇನ್ನೊಂದೇನಂತಂದರೆ ಬಂಡೂರು ಕುರಿ ವಿಶೇಷತೆ ಏನಂದರೆ ಇದು ಬೇಗ ತೂಕ ಬರೋಲ್ಲ. ಒಂದು ವರ್ಷ ಮೇಯಿಸಿದ್ರೆ ಮೂವತ್ತರಿಂದ ಮೂವತ್ತೈದು ಕೆ ಜಿ ಮಟನ್ ಬೀಳುತ್ತೆ ಅಷ್ಟೇ. ಸೊ ಚೆನ್ನಾಗಿ ಮೇಯಿಸ್ಬೇಕು, ಅಷ್ಟು ಬರಬೇಕಂದ್ರೂ ಚೆನ್ನಾಗಿ ಮೇಯಿಸ್ಬೇಕು. ಆದರೂ ಒಂದು ಕುರಿನ ಅರುವತ್ತರಿಂದ ಎಪ್ಪತ್ತು ಸಾವಿರಕ್ಕೆ ಮಾರಿರೋ ರೈತರು ಕೂಡ ಇದ್ದಾರೆ. ಅದಕ್ಕೆ ಇದಕ್ಕೆ ತುಂಬ ಡಿಮ್ಯಾಂಡ್ ಜಾಸ್ತಿ. ಮಟನು ಅಷ್ಟೇ ಫೇಮಸ್ಸು ಬಂಡೂರ್ದು. ನೋಡಿ ಇದರಲ್ಲೆಲ್ಲ ಕ್ರಾಸ್ ಬ್ರೀಡ್ಗಳೇ ಜಾಸ್ತಿ. ಮರಿ ಚಿಕ್ಕ ಚಿಕ್ಕದಾಗಿ ಗುಂಡು ಗುಂಡಕ್ಕಿದ್ರೂ ಕೂಡ ಅದ್ರದ್ದು ನಿಂತ್ಕೊಳ್ಳೋ ಗುಣ ಲಕ್ಷಣಗಳೆಲ್ಲ ಬೇರೆ ಇರುತ್ತೆ ಬಂಡೂರು ಕುರಿದು. ಇದೆಲ್ಲ ನಾಟಿ ಕುರಿ ಕ್ರಾಸ್ ಮಾಡಿರೋದು. ಬಟ್ ಆದರೂ ಚೆನ್ನಾಗಿ ತೊಳ್ಕೊಂಡು ನೀಟಾಗಿ ಅದಕ್ಕೆ ಸಿಂಗಾರ ಮಾಡ್ಕೊಂಡು ತಂದಿದ್ದರು ಮಾರ್ಕೆಟಲ್ಲಿ. ಹಾಗೆ ಡಿಮ್ಯಾಂಡು ಇತ್ತು.
ಸಪ್ಲೈ ಕಡಿಮೆ ಇರೋದ್ರಿಂದ ಡಿಮ್ಯಾಂಡ್ ಕೂಡ ಜಾಸ್ತಿ ಆಗಿದೆ ಇವಾಗ ಇತ್ತೀಚೆಗೆ. ಇನ್ನು ಕೆಲವರು ತಳಿ ಸಂರಕ್ಷಣೆ ಮಾಡೋಕ್ಕೋಸ್ಕರ ಅಂತಲೇ ಸಾಕ್ತಿದ್ದಾರೆ ಬಂಡೂರು ಕುರಿಗಳನ್ನ. ಹಾಗೆಯೇ ಮಾರ್ಕೆಟಲ್ಲಿ ಇವತ್ತು ಸ್ವಲ್ಪ ಮರಿ ಕುರಿಗಳಕ್ಕೆಲ್ಲ ಕಡಿಮೆನೇ ಬಂದಿತ್ತು. ಹಾಗೆ ನಾವು ಮತ್ತೆ ಎಲ್ಲ ನೋಡಿಕೊಂಡು ಮತ್ತೆ ಇವ್ರ ಹತ್ರನೇ ಬಂದ್ವಿ. ಮತ್ತು ನಾನೊಂದು ಸತಿ ರೈಟ್ ಕೇಳಿದೆ ಅವ್ರನ್ನ, ಕೇಳಿ
ಕೊಟ್ರೆ ಹೇಳಿದ ಫೈನಲ್ ಏನು ರೇಟು ಕೊಟ್ಟರಿ?
ಹಾಂ ಫೈನಲು ಹೆಂಗ್ ಮಡಿಕೊಂಡು ಬನ್ನಿ ಕೇಳ್ಬಿಡು ಫೈನಲ್ ಯಾರು ಬೇಡ.
ಏನು ರೇಟು ಕೊಟ್ಟರಿ? ಅಲ್ಲಿ ಕೇಳ್ಬಿಟ್ಟು ಏಳುವರೆ ಕೇಳೋದ್ರಲ್ಲ, ನೀವು ಹೇಳಿ ಈಗ ಏನು ರೇಟು?
ಏಳುವರೆ ಕೇಳ್ಬಿಟ್ಟು ಅವ್ರಿಗಪ್ಪ ಅವರು. ನೀನು
ನೀವೇನು ರೇಟ್ ಕೇಳ ಏನು ಏನು ರೇಟ್ ಏಳುವೆ?
ಈಗ ಹೆಂಗ್ ಮಡಿಕೊಂಡು ಕೊಡ್ಬೇಕು ಅದು?
ನೀವು ಹೇಳಿದ್ರೆ ಕೊಡ್ತೀನಿ.
ನೀ ಕೊಡು ಮಗ, ತಾವು ಯಾರು ಬೇಡ, ಗಾಡಿಗೆ ಕೊಡ್ಬೇಕು ನಿಮ್ಮ ಕಾಸ.
ಅವರಂತೂ ಅಮೌಂಟ್ ಕೊಡು, ಏಳುವರೆ ಸಾವಿರಕ್ಕೆ ಕೇಳಿದ್ರಲ್ವ, ನೀನೇ ಅಂತ ಹೇಳ್ತೀಯ ಕೊಡು ಅಂತ ಹೇಳಿದ್ರು. ಬಟ್ ನಾವಿನ್ನೂ ಶೆಡ್ ರೆಡಿಯಾಗಿಲ್ಲದೆ ಇರೋದ್ರಿಂದ ನಾನೇನು ಅವ್ರಿಗೇನು ಕೊಡೋಕ್ಕೆ ಹೋಗಲಿಲ್ಲ. ಸುಮ್ಮನೆ ಮಾರ್ಕೆಟ್ ಹೇಗೆ ನಡೀತಿದೆ ಅಂತ ತಿಳ್ಕೊಳ್ಳೋಕ್ಕಷ್ಟೇ ಬಂದಿದ್ದು. ಈ ಇಲ್ಲಿಗೆ ಬಂದು ವೀಡಿಯೋ ಮಾಡೋಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ರೀಸೆಂಟಾಗಿ ನಾವು ಇವಾಗ ಕುರಿ ಮತ್ತು ನಾಟಿ ಕೋಳಿ ಫಾರ್ಮ್ನ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ತುಂಬ ಮಾಡ್ರನಿಸ್ಟಿಕ್ಕಾಗಿ ಈಗಿನ ಜನ್ರೇಷನ್ನಾಗೆ ವೈಜ್ಞಾನಿಕವಾಗಿ ಹೇಗೆ ನಾವು ಕುರಿ ಮತ್ತು ಕೋಳಿ ಸಾಕಾಣಿಕೆ ಮಾಡ್ಬೋದು ಕಡಿಮೆ ದುಡ್ಡಿನಲ್ಲಿ ಅನ್ನೋದನ್ನ ಹೇಳ್ಕೊಡೋಕ್ಕೋಸ್ಕರ ಚಾನಲ್ ಓಪನ್ ಮಾಡಿದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಮಾಡಿ. ಮುಂದಿನ ಅಪ್ಡೇಟ್ಸ್ ಪ್ರತಿಯೊಂದನ್ನು ನಾನು ಇದೇ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ. ಹೇಗೆ ನಾವು ಕುರಿಗಳನ್ನ ಪರ್ಚೇಸ್ ಮಾಡಬೇಕು ಮತ್ತು ಅದಕ್ಕೆ ಯಾವ ರೀತಿ ನಾವು ಶೆಡ್ನ ಮಾಡಬೇಕು, ಶೆಡ್ಡಲ್ಲಿ ಏನೇನು ಅಳವಡಿಕೆ ಮಾಡ್ಕೋಬೇಕು, ಟೆಂಪ್ರೇಚರ್ ಮೇಂಟೆನೆನ್ಸ್ ಇರ್ಬೋದು, ಅದ್ರದ್ದು ಫುಡ್ ಮೇಂಟೆನೆನ್ಸ್ ಇರ್ಬೋದು, ಫೀಡ್ ಮೇಂಟೆನೆನ್ಸ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಇದೇ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕೋಸ್ಕರನೇ ಬಂದಿರೋದು. ಬೇರೆ ಬೇರೆ ಮಾರ್ಕೆಟಲ್ಲಿ ಬೇರೆ ಬೇರೆ ರೀತಿ ತಳಿಗಳು ಬರ್ತವೆ ಮತ್ತು ಆ ಅನುಗುಣವಾಗಿ ಪ್ರೈಸ್ಗಳು ಕೂಡ ಇರುತ್ತೆ, ರೇಟ್ಗಳು ಕೂಡ ಇರುತ್ತೆ. ಬಟ್ ಆದರೆ ನಮ್ಮ ಕಿರ್ಗಾಲ್ ಸಂತೆಯಲ್ಲಿ ಒಂದು ಎರಡು ಮೂರು ನಾಲ್ಕು ಮರಿ ಮೇಯಿಸೋರಿಗೆ ತುಂಬ ಹೇಳಿ ಮಾಡಿಸಿದ್ದು ಜಾಗ ಪರ್ಚೇಸ್ ಮಾಡೋದಕ್ಕೆ. ಯಾಕೆಂದರೆ ಸ್ವಲ್ಪ ಒಂದು ಸಾವಿರ ಎರಡು ಸಾವಿರ ಜಾಸ್ತಿ ಕೊಟ್ಟರು ಕೂಡ ಆ ಮರಿಗಳನ್ನ ಶೋಕಿಯಾಗಿ ಮೇಯಿಸಿ ಅದನ್ನು ಒಳ್ಳೆ ರೇಟಿಗೆ ಮಾರೋರು ಕೂಡ ಇದ್ದಾರೆ. ಮತ್ತು ಹಾಗೆ ನಾವು ಮುಂದೆ ಬಂದರೆ ದೊಡ್ಡ ದೊಡ್ಡ ಟಗರುಗಳೆಲ್ಲ ಬಕ್ರೀದಿಗೆ ಇವಾಗಿಂದನೇ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದರು. ಬಟ್ ನಮ್ಮ twenty one century agriculture modern ಫಾರ್ಮಿಂಗಲ್ಲಿ ಏನು ಹೇಳ್ಕೊಡೋಕೆ ಹೋಗ್ತಿದ್ದೀವಿ ಅಂದರೆ, ಎ ಟು ಝೆಡ್ ಡೇ ಒನ್ನಿಂದ ಫಾರ್ಮ್ ಹೇಗೆ ಮಾಡಬೇಕು, ಹೇಗೆ ನಾವು ಅಲ್ಲಿ ಕುರಿಗಳಿಗೆ ಈಸಿ ಮೆಥಡಲ್ಲಿ ಲೋ ಕಾ ಲೋ ಕಾಸ್ಟ್ ಬಜೆಟಲ್ಲಿ ಹೇಗೆ ಫಾರ್ಮ್ ಮಾಡಬೇಕು ಮತ್ತು ಮೇಂಟೆನೆನ್ಸ್ ಮಾಡಬೇಕು, ಅದನ್ನು ಎ ಟು ಝೆಡ್ ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಈ ಯೂಟ್ಯೂಬ್ ಚಾನಲ್ನ ಮತ್ತು ಇನ್ಸ್ಟಾಗ್ರಾಮಲ್ಲಿ ಟ್ವೆಂಟಿ ಒನ್ ಸೆಂಚುರಿ ಅಗ್ರಿಕಲ್ಚರ್ ಅಂತ ಒಂದು ಪೇಜ್ ಇದೆ, ಫಾಲೋ ಮತ್ತು ಸಬ್ಸ್ಕ್ರೈಬ್ ಎರಡೂ ಮಾಡ್ಕೊಳ್ಳಿ ನೋಡಿ. ಹಾಗೆ ಮುಂದೆ ಬಂದರೆ ನಾವು ವಾತ ಮತ್ತು ಕುರಿಗಳೆಲ್ಲ ಇದೆಲ್ಲ ಕಟ್ಟಿಂಗ್ ಪರ್ಪಸ್ ಬಂದಿರೋದು. ಸ್ವಲ್ಪ ಮಾರ್ಕೆಟು ಚೆನ್ನಾಗಿತ್ತು, ತುಂಬ ಮರಿಗಳೇ ಬಂದಿತ್ತು, ಜನಗಳು.
ಈ ಮಾರ್ಕೆಟಲ್ಲಿ ಮೈಸೂರಲ್ಲಿ ಕಡೆಯಿಂದ, ಮಂಡ್ಯ ಕಡೆಯಿಂದ, ಬನ್ನೂರು ಸೈಡಿಂದ, ಮಳವಳ್ಳಿ ಸೈಡಿಂದ ತುಂಬ ಕಡೆಯಿಂದ ಬರ್ತಾರೆ ಜನಗಳು. ಮಟನ್ ಸ್ಟಾಲ್ ಅವ್ರು ತುಂಬ ಜನ ಬರ್ತಾರೆ. ಮತ್ತು ಯಾರು ಬೀಗರ ಔತಣ ಕರ್ನಾರೆ ಇದ್ದರೆ ಅವರು ಕೂಡ ಕಟಿಂಗ್ ಪರ್ಪಸ್ಸಿಗೆ ತೊಗೊಂಡೋಗೋರು ಬರ್ತಾರೆ. ಮತ್ತು ಯಾರಾದ್ರು ಹಬ್ಬಗಳೇನಾದ್ರು ಹರ್ಸ್ಕೊಂಡಿದ್ರೆ ಅವರು ಕೂಡ ಬಂದೆಲ್ಲ ಇಲ್ಲೇ ಪರ್ಚೇಸ್ ಮಾಡ್ತಾರೆ ಮಾರ್ಕೆಟಲ್ಲಿ. ನಾವು ಮಾರ್ಕೆಟ್ನ ಬೆಳಗ್ಗೆಯಿಂದ ಸುತ್ತಿ ಹೊಟ್ಟೆ ಅಂತೂ ಹಸಿಯೋಕ್ಕೆ ಸ್ಟಾರ್ಟ್ ಆಗಿತ್ತು. ಟೈಮ್ ಆಲ್ರೆಡಿ ಹತ್ತು ಹತ್ತುವರೆ ಆಗಿತ್ತು. ಸೊ ನಾವು ಹಂಗೆ ಎಲ್ಲ ಕಡೆ ಎಲ್ಲ ಮರಿಗಳು ಆತಗಳನ್ನ ಸುಮ್ಮನೆ ಒಂದು ರೌಂಡ್ ನೋಡಿಕೊಂಡು ಹಾಗೆ ಮುಂದೆ ಬಂದೆ. ಮುಂದೆ ಬಂದರೆ ನೋಡಿ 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 ಎಷ್ಟು ಜನ ನೆರೆದಿದ್ದಾರೆ ಒಂದೇ ಕಡೆ. ಪ್ರತಿ ಶನಿವಾರ ಕೂಡ ಇಷ್ಟೇ ರಶ್ ಇರುತ್ತೆ ಮಾರ್ಕೆಟಲ್ಲಿ. ಅಷ್ಟು ರಶ್ ಇದ್ದರೂ ಅಷ್ಟು ವಹಿವಾಟಾಗುತ್ತೆ ಇದೆ ಮಾರ್ಕೆಟಲ್ಲಿ. ಆದರೂ ಒಂದು ಸಲ ಅಲ್ಲ, ಮೂರು ಸಲ ನೋಡಿದ್ರು ಬೇಜಾರೇ ಆಗ್ತಿರ್ಲಿಲ್ಲ.
ಅಲ್ಲ ಕೇಳಿ ಅಣ್ಣ, ಕೇಳಿ ಏಳು ಸಾವಿರ ಕೇಳಿ ಬೇಜಾರು ಮಾಡ್ಕೊಳ್ಳಲ್ಲ.
ಮತ್ತೆ ವಯ್ಯನ ಹತ್ರ ಬಂದು ವಯ್ಯ ಮತ್ತೆ ದುಡ್ಡು ಕಾಸ್ಟ್ಲಿ ಹೇಳ್ತಿದ್ದ.
ಏಟ್ ಪೀಸ್ ಬೇಡ, ಒಂದೇ ಪೀಸ್ ಬಸಂತ ಮನೆ ತಗೋ ತಿಂಡಿ ಕೊಡು, ಏನೋ ತಿನ್ನುತ್ತಾ.
ಒಂದು ಮರಿನೂ ವ್ಯಾಪಾರ ಮಾಡಿರಲಿಲ್ಲ ಇನ್ನೂ.
ಏನೇ ಒಂದು ವಾರ ಮಳೆ ಬಿದ್ಬಿಟ್ರೆ ಮರಿ ಹತ್ತು ಸಾವಿರ ಹೋಗೋಣ ಇನ್ನೊಂದೇ ವಾರ.
ಮತ್ತು ನಾವು ಬಂಡೂರು ಕುರಿ ಇರೋ ಸೆಕ್ಷನ್ ಕಡೆ ಹೋಗಿ ಮತ್ತೆ ಅದನ್ನೊಂದು ಸಲ ಎಲ್ಲ ನೀಟಾಗಿ ನೋಡಿಕೊಂಡು ಬರೋದ ಅಂತೇಳಿ ಬಂದ್ವಿ. ನೋಡಿ ಹಂಗೇನೆ ಬಂಡೂರು ಕುರಿಗಳು ಫುಲ್ಲು ಇದೆ. ಬಟ್ ಇದರಲ್ಲಿ ಎಲ್ಲರೂ ಬಂಡೂರು ಕುರಿ ಇಲ್ಲ, ಸ್ವಲ್ಪ ಕ್ರಾಸು ಇದೆ, ಒರಿಜಿನಲ್ಲು ಇದೆ, ಮಿಕ್ಸ್ ಇದೆ ಎರಡೂ.
ಕೇಳ್ಬಿಟ್ಟು ಹೇಳ್ಬೇಕು. ಹಾಂ, ಹೇಳ್ಬೇಕು. ಹ್ಞೂ.
ಪಾಪ ಅವ್ರು ಕೇಳೋದಕ್ಕೆ.
ಹದಿನಾರುವರೆ ಅದಾವೆ, ಇನ್ನೇನ್ ಲೆಕ್ಕ ಹಾಕ್ತದೆ? ತೊಂಬತ್ ಮೈ ಲೆಕ್ಕ ಹಾಕ ಕುಂತ್ಕೊಂಡು ಹದಿನಾರು ವಾರಕ್ಕೆ ಮರಿ ಕೊಟ್ಟಿದಾರ. ಒಳಗ್ ವ್ಯಾಪಾರ ಇಲ್ಲ. ಆಯ್ತವ, ಹಿಡ್ಕೋ, ಮೇಲಾದ್ರೂ ಹಿಡ್ಕೋ. ಸುಮ್ನೆ ಯಾಕೆ ನೀರ್ ಕುಡಿಬಾರ್ದು ಒತ್ತೊತ್ತಂತ ಎರಡೆರಡು ಮಾತು ಮರಿ ಎತ್ಕೋಬೇಕು ಸುಮ್ನೆ ಯಾಕೆ? ಅದ್ನ ಹಿಡ್ದವ್ರಕ್ಕ ತಕೋ. ಏನ್ ಲೆಕ್ಕ ಹಾಕೆಯ ಒಂದು.
ಕೊನೆಗೂ ನಾವು ಬಂದಿದ್ದೆ ಮೊದಲು ವ್ಯಾಪಾರ ಆಗಿ ಅರ್ಧಂಬ ಏಳುವರೆ ಸಾವಿರಕ್ಕೆ ಒಂದು ಮರಿ ಕೇಳಿ ಬಿಟ್ಟೋಗಿದ್ರಲ್ಲ, ಅಲ್ಲೇ ಬಂದ್ವಿ. ಅಲ್ಲಿ ಬಂದರೂ ಕೂಡ ಅವರು ಮತ್ತೆ ಅದೇ ರೀತಿ ಕೇಳ್ತಿದ್ರು. ಇವರು ಕೊಡೋಕ್ಕೆ ರೆಡಿ ಇರಲಿಲ್ಲ, ದುಡ್ಡು ಕೈ ಕೊಟ್ಟರು ವಾಪಸ್ ಕೊಡೋಕ್ಕೆ ಟ್ರೈ ಮಾಡ್ತಿದ್ರು. ಮರಿ ಅಂತೂ ಚೆನ್ನಾಗಿದ್ವು, ಅವರು ತಗೊಂಡೋಗಕ್ಕೆ ಇಷ್ಟ ಆಗಿದ್ರು, ಇವರು ಕೊಡೋಕ್ಕೆ ಇಷ್ಟ ಆಗಿದ್ರು. ಒಂದು ನೂರು ಇನ್ನೂರು ರೂಪಾಯಲ್ಲಿ ಅಷ್ಟೊತ್ತಿಂದ ನಿಂತು ಕಿತ್ತಾಡ್ತಿದ್ರು ಅಷ್ಟೇ. ಕೊನೆಗೂ ಮರಿ ಅವ್ರಿಗೆ ವ್ಯಾಪಾರ ಆಗುತ್ತೆ. ಬಂದು ಇನ್ನೊಬ್ಬರು ಅಣ್ಣವರು ಅವ್ರ ಮರಿ ಎರಡು ಮರಿ ತಗೊಂಡಿದ್ರು ಅವ್ರ ಹತ್ರ. ಅವ್ರು ಬಂದು ಏ ಬಿಡಿ ಬಿಡಿ ಅಂತೇಳಿ ವ್ಯಾಪಾರ ಮಾಡಿಸ್ಕೊಟ್ಬಿಡ್ತಾರೆ ಟವಲ್ ಹಾಕೊಂಡಿರೋ ಅಣ್ಣವರು. ನೋಡಿ ಹಂಗೇನೆ ಏನು ರೇಟಿಗೆ ವ್ಯಾಪಾರ ಮಾಡಿದ್ರು ಅಂತೇಳಿ. ನೋಡಿ, ಪಕ್ಕದಲ್ಲಿ ಇದ್ದಿದ್ದೆರಡು ಮರಿಗಳು ವ್ಯಾಪಾರ ಆಯಿತು. ಒಂದು ಮರಿಗೆ ಏಳುವರೆ ಸಾವಿರ ರೂಪಾಯಿ ನನಗೆ ವ್ಯಾಪಾರ ಆಯಿತು. ಮರಿನೂ ಗಟ್ಟಿಯಾಗಿ ಚೆನ್ನಾಗಿದ್ವು. ನೋಡಿ, ಅವರೇ ತೊಗೊಂಡಿದ್ದು, ಏಳು ಮರಿ ಕೇಳಿದವರೇ ತೊಗೊಂಡ್ರು.
ಅದೇ ಏಳುವರೆ ಕೊಟ್ರ ಶಿವಣ್ಣ. ಏಳುವರೆ ಅಷ್ಟೇ ಅಣ್ಣ ಅವ್ರಿಗೆ.
ಎಷ್ಟೇ ಮಾಡಿದ್ರು ಅವ್ರು ಕೊಡೋಕೆ ರೆಡಿ ಇರಲಿಲ್ಲ. ಕೊನೆಗೆ ವ್ಯಾಪಾರ ಆಗೋ ಹತ್ತತ್ರ ಬಂತು. ಏನು ರೇಟ್ಗಾಗತ್ತೆ ಅಂತ ನೋಡಿ ಇವಾಗ ಹಂಗೇನೆ. ಕೊನೆಗೂ ಒಂದು ಮರಿ ಏಳು ಸಾವಿರದ ಏಳ್ನೂರು ರೂಪಾಯಿ ಥರ ವ್ಯಾಪಾರ ಆಯ್ತು. ಏಳು ಮರಿಗೂ ಕೊಡ್ಬೋದು, ಚೆನ್ನಾಗಿದ್ವು ಮರಿನೂ. ಒಂದೆರಡು ಮರಿ ಸಣ್ಣಾಕಿದ್ವು ಅಷ್ಟೇ. ಮತ್ತು ಇಲ್ಲೆರಡು ಮರಿ ಹದಿನೈದುವರೆ ಸಾವಿರ ರೂಪಾಯಿ ಥರ ವ್ಯಾಪಾರ ಆದವು. ಸಾಕ ಮರಿ ಚೆನ್ನಾಗಿದ್ವು ಇವನು.
ಹೆಂಗದಣ್ಣ?
ನಾನು ಮಾರ್ಕೆಟ್ ಹೋಗಿದ್ದು ಶನಿವಾರ. ಶನಿವಾರ ಅವತ್ತು ಹನುಮ ಜಯಂತಿನೂ ಇತ್ತು. ನಮ್ಮ ಹನುಮಂತರಾಯನೂ ಅಲ್ಲೇ ದರ್ಶನನೂ ಕೊಟ್ಟ. ಬೆಳ ಬೆಳಗ್ಗೆನೆ ಬಿಸ್ಕೆಟ್ ತಿನ್ಕೊಂಡು ಹನುಮಂತರಾಯ ಇಡೀ ಮಾರ್ಕೆಟಲ್ಲಿ ಬರೋ ಜನನೆಲ್ಲ ನೋಡ್ಕೊಂಡು ಕೂತಿದ್ದ. ಹಾಗೆಯೇ ನಾವು ಮುಗಿಸ್ಕೊಂಡು ಮತ್ತೆ ಇನ್ನೊಂದು ರೌಂಡ್ ಹೊಡೆಯೋದ ಅಂತೇಳಿ ಒಳಗಡೆ ಹೋಗ್ಬೇಕಿದ್ರೆ ಹೊಟ್ಟೆ ಬೇರೆ ಹಸ್ತಿ, ಚಿಕ್ಕ ಹೊಟ್ಟೆ. ಬೇಡ ಸಾಕು, ಎಷ್ಟು ನೋಡಿದ್ರು ಅಷ್ಟೇ. ಸಾಕ ಮರಿಗಳೆಲ್ಲ ಆಲ್ರೆಡಿ ತುಂಬ ಸೇಲಾಗಿತ್ತು, ಎಲ್ಲ ಕಟಿಂಗ್ ಪರ್ಪಸಿಗೆ ಬಂದಿದ್ದ ಮರಿಗಳು. ಸೊ ಇದ್ರ ಕಡೆ ಅಷ್ಟೇ ನಾವು ಕಾನ್ಸಂಟ್ರೇಷನ್ ಏನು ಕೊಡಲಿಲ್ಲ. ಮತ್ತು ಡೈರೆಕ್ಟಾಗಿ ನಾವು ಹೋಗಿದ್ದೆ ಹೊಟ್ಟೆ ಹಸಿತಿರೋದಕ್ಕೆ ಪಪ್ಪಾಯಿ ಮತ್ತು ಹಲಸಿನ ಹಣ್ಣು ಮಾರ್ತಿದ್ರು ಒಬ್ಬರು. ಅಲ್ಲೋಗಿ ಪಪ್ಪಾಯಿ ತಿನ್ಕೊಂಡು ಹಲಸಿನ ಹಣ್ಣು ತಿನ್ಕೊಂಡು ಮಾರ್ಕೆಟಿಂದ ಹೊರಡೋದ ಅಂತೇಳಿ ಹೊರಟ್ವಿ. ಆ ಟೈಮಲ್ಲೇ ಅಂದ್ಕೊಂಡೆ, ನಾವು ಮಾ ಫಾರ್ಮ್ ಮಾಡೋವರೆಗೂ ಪ್ರತಿ ವಾರ ಬಂದು ಮಾರ್ಕೆಟ್ ಹೆಂಗೆ, ಮರಿಗಳ ರೇಟ್ ಹೆಂಗೆ ಅಂತ ನೋಡ್ಕೊಳ್ಳೋದ, ಇನ್ನೊಂದಷ್ಟು ಅನುಭವಗಳಂತೂ ಸಿಕ್ಕೇ ಸಿಗುತ್ತೆ ಅಂತೇಳಿ ನಾವು ಹೊರಡಕ್ಕೆ ರೆಡಿ ಆದ್ವಿ. ಹೀಗೆ ನಾಟಿ ಕೋಳಿ ಮತ್ತು ನಾಟಿ ಕುರಿ ಫಾರ್ಮ್ ಮಾಡೋದು ಹೇಗೆ, ಅದ್ರದ್ದು ಫೀಡ್ ಮೇಂಟೆನೆನ್ಸ್ ಹೇಗೆ, ಅದ್ರ ಸಾಕೋ ರೀತಿ ಹೇಗೆ, ಕಡಿಮೆ ಖರ್ಚಿನಲ್ಲಿ ಹೇಗೆ ನಾವು ಹೆಚ್ಚು ಲಾಭವನ್ನು ಗಳಿಸ್ಬೇಕು ಅನ್ನೋದು ತಿಳ್ಕೊಬೇಕಾದ್ರೆ ಈ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂಥೇಳಿ ನಾನು ಈ ವಾರದಲ್ಲಿ ಮಾಡಿರೋ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.